Sir ನಮಸ್ಕಾರ, ಅದು ಮಾರುತಿ ಸುಜುಕಿ ಸ್ವಿಫ್ಟ್ ಡಿಸೈರ್ ಗಾಡಿ ವಾಟ್ಸಪ್ ಮಾಡಿರಲ್ಲ, ಸೇಲಿಗಿರೋದಾ?
ಹೌದು ರೀ.
ಸರ್, ಮಾಡಲ್ ಎಷ್ಟು ಗಾಡಿದು?
ಹದಿನೆಂಟು ರೀ.
ಸರ್, ಎಷ್ಟನೇ ಓನರ್ ಗಾಡಿ?
ನಾ ಸೆಕೆಂಡ್ ಓನರ್ ರೀ.
ಸರ್, ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಅದು ಒಂದು ಲಕ್ಷ ಎಪ್ಪತ್ತು ಸಾವಿರ ರೀ.
ಸರ್, ಟೈರ್ ಎಲ್ಲ ಎಸ್ಪೆಂಟ್ ಇದಾವೆ?
ಟೈರ್ಲ ಒಂದು ಫಿಫ್ಟಿ ಪರ್ಸೆಂಟ್ ಇದೆ ರೀ.
ಸರ್, ಕಂಡೀಷನ್ ಹೆಂಗಿದೆ ಗಾಡಿದು?
Condition good condition, showroom maintain ಐತ್ರಿ.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಒಂದು ವರ್ಷ ಫುಲ್ ಕ್ಲಿಯರ್ ಐತ್ರಿ.
ಸರ್, ಲೋನ್ ಇದೆ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ರೀ, ಅದ್ರ ಕ್ಲಿಯರ್ ಮಾಡ್ಕೊಡ್ತೀನಿ ರೀ.
ಕಂಟಿನ್ಯೂ ಕೊಡೋದು, ಕ್ಲಿಯರ್ ಮಾಡಿ ಕೊಡ್ತೀರಾ?
ಹೌದು ರೀ.
ಸರ್, ಗಾಡಿ ಎಲ್ಲ ತಗಲಿಬಿಟ್ಟು ಡೆಂಟು ಕ್ರಾಚು ಏನಾರು ಆಗಿದೆಯಾ?
ಈ ಆ, ಮುಂದ್ಗಡೆ ಸ್ವಲ್ಪ ಬಂಪರ್ ಟಚ್ ಅಪ್ ಐತ್ರಿ ಅಷ್ಟೇ.
ಸರ್, ಗಾಡಿ ವರ್ಜಿನ್ ಪೇಂಟ ರೀಪೇಂಟ್ ಆಗಿದೆಯಾ?
ಇಲ್ಲ ಇಲ್ಲ, ಒರಿಜಿನಲ್ ಪೇಂಟ್ ಐತ್ರಿ, ಶೋರೂಮ್ದು ಏನೈತೆ ಅದೇ ರೀ.
ಸರ್, ಗಾಡಿಯಲ್ಲಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡ್ತೀರಾ?
ಹೌದು, extra fitting, full extra fitting ಐತ್ರಿ ಗಾಡಿ.
ಏನೇನಿದೆ?
ಬ್ಯಾಕ್ ಬ್ಯಾಕ್ ಕ್ಯಾಮ್ರಾ ಮತ್ತೆ ಫ್ರಂಟ್ ಟಿವಿ ಮತ್ತೆ ಸೀಟ್ ಕವರು, ಮ್ಯಾಟ್ ಕವರು, ಕೆಳಗಡೆ ಫ್ಲೋರಿಂಗ್ ಮ್ಯಾಟು ಫುಲ್ ಒಂದು ನಲ್ವತ್ತು ನಲವತ್ತೈದು ಸಾವಿರ ಫುಲ್ ಲೋಡೆಡ್ ಮಾಡ್ಸೀವ್ರಿ.
ಹ್ಞೂ ಹ್ಞೂ ಅದೇನಿದೆ ಹಂಗೆ ಕೊಡ್ತೀರಾ, ಅದ್ರಲ್ಲಿ ಏನಾದ್ರು ಬಿಚ್ಕೊಳ್ಳೋದಿದೆಯಾ?
ಇಲ್ಲ ಇಲ್ಲ ಇಲ್ರಿ, ಏನು ಒಂದು ಮೊಬೈಲ್ ಚಾರ್ಜರ್ ಸಹ ತೆಗೆದಿಲ್ರಿ ಗಾಡಿಯಿಂದ.
ಎಲ್ಲಿ ಗಾಡಿ location?
ಆ, Bengaluru Electronic City phase one ರೀ.
Sir, R T office ಯಾವ್ದು ಬರುತ್ತೆ ಗಾಡಿಗೆ?
ಆರ್ ಟಿ ಆಫೀಸು ಗುಲ್ಬರ್ಗ ಬರುತ್ತೆ ರೀ ನಮ್ಮದು.
ನೀವಿರೋದು ಬೆಂಗಳೂರಾ?
ಹಾಂ, ಇರೋದು ಬೆಂಗಳೂರು ರೀ, ಆರ್ ಟಿ ಆಫೀಸಿಂದ ಗುಲ್ಬರ್ಗ ಇದೆ ರೀ, ಕೆ ತರ್ಟಿ ಟು.
ಸರ್, ನೀವು ಓನರಾ ಡೀಲರ್ ಮಾತಾಡೋದು?
ಇಲ್ರಿ, ಸ್ವಂತ ಓನರ್ ರೀ.
ಸರ್, ಅದು ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತೀರಾ, ಟ್ರಾನ್ಸ್ಫರ್ ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಇಲ್ಲ, ಅವರೇ ಮಾಡಿಸ್ಕೋಬೇಕ್ರಿ. ನಾ ಲೋನ್ ಕ್ಲಿಯರ್ ಮಾಡಿ ಎನ್ ಒ ಸಿ ಕೊಟ್ಬಿಡ್ತೀನಿ ರೀ.
ಏನು ಕೋಟ್ ಮಾಡ್ತೀರಿ ಗಾಡಿ ರೇಟು?
ಗಾಡಿ ರೇಟು ನಾನು ನಾಲ್ಕು ಅರವತ್ತು ಮಾಡ್ತೀನಿ ರೀ.
ನಾಲ್ಕು ಲಕ್ಷದ ಅರವತ್ತು ಸಾವಿರ ಕೊಟ್ಟರೆ ಲೋನ್ ಕ್ಲೋಸ್ ಮಾಡ್ತೀರಾ?
ಹಾಂ, ನಾಲ್ಕು ಲಕ್ಷ ಅರವತ್ತು ಸಾವಿರ ಕ್ಯಾಶ್ ಕೊಟ್ಟರೆ ಎಲ್ಲ ಲೋನ್ ಗೀನ್ ಕ್ಲಿಯರ್ ಮಾಡಿ ಡಾಕ್ಯುಮೆಂಟ್ ಫುಲ್ಲು ಕಂಡೀಷನ್ದಾಗ ಕ್ಲಿಯರ್ ಕೊಟ್ಬಿಡ್ತೀನಿ ರೀ.
ಸರ್, ಇನ್ನೂ ಕಡಿಮೆ ಅಂದರೆ ಎಲ್ಲಿ ಗಂಟೆ ಆಗ್ಬೋದು ಗಾಡಿ ರೇಟ್ ಫೈನಲ್ಲು?
ಕಡಿಮೆ ಅಂದ್ರೆ ಒಂದು ಮಾಡ್ಬೋದು ರೀ, ಒಂದು ಇಪ್ಪತ್ತ್ ಮೂವತ್ತು ಸಾವಿರ ಕಡಿಮೆ ಮಾಡ್ತೀನಿ ರೀ, ಹಂಗೇನಿಲ್ಲ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. N B N Kannada YouTube channel ನೋಡ್ಕೊಂಡು ಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಬಲ್ ಮಾಡಿಕೊಡ್ರಿ.
ಹಾಂ, ಸರಿ, ಆಯ್ತು ಆಯ್ತು ರೀ.
Okay, thank you sir.
ಸರಿ ಆಯ್ತು.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.